ಗರ್ಕೆ ಇಪ್ಪತ್ತು ರೂಪಾಯಿ ಗರ್ಕೆ ನೋಡಿ ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ಅಂತೆ ಒಂದು ಕಟ್ಟು ಗರ್ಕೆ.
ಇಪ್ಪತ್ತು.
ಹಳ್ಳಿ ಕಡೆ
ಇದೆಷ್ಟಮ್ಮ?
ಅದು ಮೂವತ್ತು.
ಎಲ್ಲ ರೋಡಲ್ಲೇ ಸಿಗುತ್ತೆ, ಆರಾಮಾಗಿ ಕಿತ್ಕೋಬೋದು. ಇದೇನಿದು?
ಹೌದು, ಇದೇನು ಹೆಸರು ಹೇಳಮ್ಮ ಇದು?
ದಾವಣ.
ಹಾಂ, ತಗೊಂಡು ಮೂವತ್ತು
ಧವನ. ಇದೆಷ್ಟು?
ಮೂವತ್ತು.
ಅಂತಾರೆ.
ಇದೆಷ್ಟು ಬಾಳೆ ಕಂಬ?
ಐವತ್ತು.
ಐವತ್ತು ರೂಪಾಯಿ ಜೋಡಿಗೆ.
ನಾವು ತೊಂಬತ್ತಾರೆ ತಗೊಂಡು ಕೇಳ್ಬಿಡು ಒಂದ್ಸತಿ.
ಇದೆಷ್ಟಮ್ಮ? ಹೂವುಗಳೆಲ್ಲ ಎಷ್ಟು ಹೇಳಿ?
ಅದೇ ಕಾಲು ಕೆ ಜಿ ನೂರು ಎಂಬತ್ತು.
ಈ ಎಲ್ಲ ಬಾಗಿಲು ಬಾ, ಇದೆಲ್ಲ ಕಟ್ಬಿಟ್ಟವ್ರೆ, ಈಗ ಹಾಕಕ್ಕೆ ಆಗಲ್ಲ ನಾವು.
ನೋಡಿ ಇಲ್ಲಿ ಫುಲ್ ಕಂತೆ ಕಂತನೇ ಇಟ್ಕೊಂಡಿದ್ದಾರೆ, ಇನ್ನೂ ತೆಗ್ದಿಲ್ಲ ಬಾಳೆ ಕಂಬ, ಸಾಯಂಕಾಲದ ಮೇಲೆ ತೆಗಿತಾರೆ ಅನ್ಸುತ್ತೆ. ಇಲ್ಲೆಲ್ಲ ಹೂವಿನ ಹಾರ ಮಾಡ್ತಾ ಇದ್ದಾರೆ. ಗಣೇಶ ಹಬ್ಬದ ಪ್ರಿಪ್ರೇಷನ್ಸ್ಗಳು ಜೋರಾಗಿ. ಇವ್ರುಗಳಿಗೆ ಒಳ್ಳೆ ವ್ಯಾಪಾರ, ಹೂವದವ್ರಿಗೆ ಹಣ್ಣಿನವ್ರಿಗೆಲ್ಲಾನು.
ಇದೆಷ್ಟಮ್ಮ ಇದು?
ಎಂಬತ್ತು ರೂಪಾಯಿ ಒಂದು ಹಾರ. ಹಾಂ ಹ್ಞೂ
ಒಣಕೊಂಬಿಟ್ಟೈತೆ ಎಲ್ಲ, ಒಣಗೋಗ್ಬಿಟ್ಟೈತೆ ಆಗಲೇ. ನಾಡಿದ್ದಕ್ಕೆ ಇನ್ನೂ ಒಣಗೋಗಿರುತ್ತೆ.
ಇದು ಗಣೇಶನ್ಗೆ ಹಾಕಿದ್ರೆ ತುಂಬಾ ಒಳ್ಳೆಯದು.
ಹ್ಞೂ, ನಾಡಿ ನಾಳೆ ತಗೊಳ್ಳೋಣ ಬಾ.
ಹ್ಞೂ ಎಂಬತ್ತು ರೂಪಾಯಿ ಅಂತಾರೆ ಒಂದು ಹಾರ.
ಹ್ಞೂ, ಎಂಬತ್ತು ಅಂತಾರೆ. ಕಿತ್ಕೊಂಬಂದು ನಾವೇ ಕಟ್ಟಿದ್ರೆ.
ಇದೆಷ್ಟು ಇದೆಷ್ಟು ತಗೊಂಡ್ರು ಮಾವಿನ ಸೊಪ್ಪು?
ಮಾವಿನ ಸೊಪ್ಪು ಇಪ್ಪತ್ತು ರೂಪಾಯಿ ಒಂದು ಕಟ್ಟು.
ಇಪ್ಪತ್ತು ರೂಪಾಯಿ ಒಂದು ಕಟ್ಟು.
ನೋಡಿಲ್ಲ ಇದು.
ಫ್ರೆಂಡ್ಸ್ ನೋಡಿ, ಇದೊಂದು ಕಟ್ಟು ಮಾವಿನ ಸೊಪ್ಪಿಗೆ ಇಪ್ಪತ್ತು ರೂಪಾಯಿ. ಇವಾಗ ಸ್ವಲ್ಪ ಇದು ಬಾಳೆಕಂಬ ಮತ್ತು ಮಾವಿನ ಸೊಪ್ಪು ಒಂದೇ ಒಂದು ಕಂತೆ ಅಲ್ವಾ ಇದು?
ಹ್ಞೂ ಹೌದು, ಸಾಕು. ಈಗ ಬಾಗ್ಲಿಗೆ ಹಾಕೋಕ್ಕೂ ಆಗಲ್ಲ, ಹೊಡೆದ್ಬಿಟ್ರೆ ಮಕ ಹೊಡಿತಿದ್ದೆ.
ಇಷ್ಟಕ್ಕೆ ಎಷ್ಟು? ಇಪ್ಪತ್ತು ರೂಪಾಯಿ. ಬಾಳೆಕಂಬ ಐವತ್ತು ರೂಪಾಯಿ. ನಮ್ಮನೆ ಹತ್ರನೇ ಹಳ್ಳಿ ತೋಟ ಅಂತ ಒಂದು ಶಾಪ್ ಇದೆ. ಅಲ್ಲಿ ಫ್ರೆಶ್ ಆಗಿರುವಂಥ ತರಕಾರಿ ಮತ್ತು ಹಣ್ಣುಗಳೆಲ್ಲ ಸಿಗುತ್ತೆ. ನೋಡಿ, ಇವತ್ತು ನಾಳೆ ಹಬ್ಬ ಇರೋದ್ರಿಂದ ಇನ್ನೂ ವಿಶೇಷವಾಗಿ ಹೊರಗಡೆನೂ ಎಲ್ಲ ಸ್ಟಾಲ್ ಇಟ್ಟಿದ್ದಾರೆ. ಹಣ್ಣುಗಳು ಮತ್ತು ತರಕಾರಿಗಳು ಇನ್ನೂ ಹೆಚ್ಚಾಗಿ ಇಟ್ಟಿದ್ದಾರೆ. ಜನನೂ ಕೂಡ ತುಂಬ ಜನ ಇದ್ದರು ಇವತ್ತು. ಇಲ್ಲಿ ಫುಲ್ಲು ರಶ್ ಇತ್ತು. ಕೆಲವರು ಹಬ್ಬ ಅಂದರೆ ಹಿಂದಿನ ದಿನವೇ ಮಾರ್ಕೆಟ್ಗೆ ಹೋಗ್ತಾರೆ. ಕೆ ಆರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹಣ್ಣುಗಳು ಮತ್ತು ತರಕಾರಿ ಹೂವುಗಳೆಲ್ಲ ತರ್ತಾರೆ. ಎಲ್ಲರೂ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಕೆಲವರು ಮಾತ್ರ ಹೋಗೋದು. ಮಿಕ್ಕಿದವರೆಲ್ಲ ಅವ್ರ ಮನೆ ಹತ್ರ ಏನಿರುತ್ತೆ ಮಾರ್ಕೆಟು ಅಲ್ಲೋಗಿ ತೊಗೊಂಡು ಬಂದ್ಬಿಡ್ತಾರೆ. ನೋಡಿ, ಬೇಲದ ಹಣ್ಣು ಕೂಡ ಇಟ್ಟಿದ್ದಾರೆ. ಅವತ್ತಿಂದ ಇರಲಿಲ್ಲ, ಈಗ ಮೋಸ್ಟ್ಲಿ ಸೀಸನ್ ಇರ್ಬೋದು. ಸೊ ಹಾಗಾಗಿ ಬೇಲದ ಹಣ್ಣು ಕೂಡ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ಒಂದು ಸತಿ ಹೋಗಿ ನಾವು ತರಕಾರಿ ಮನೆಗೆ ತೊಗೊಂಬಂದು ಫ್ರಿಜ್ನಲ್ಲಿ ಸ್ಟಾಕ್ ಇಟ್ಕೊಂಡ್ಬಿಡ್ತೀವಿ. ಎಲ್ಲ ತರಕಾರಿಗಳೆಲ್ಲ ಖಾಲಿ ಆಗೋಗಿತ್ತು. ಸೊ ಹಾಗಾಗಿ ಹಬ್ಬಕ್ಕೂ ಹೇಗಿದ್ರು ಬೇಕಲ್ಲ ಅಡಿಗೆಗೆ, ತೊಗೊಂಬರೋಣ ಅಂತ ಬಂದೆ. ಬನ್ನಿ ಇವಾಗ ನೋಡೋಣ ಇದು ತರಕಾರಿ ಎಲ್ಲ ತೊಗೊಂಡ್ಮೇಲೆ ಬಿಲ್ಲು ಎಷ್ಟಾಗುತ್ತೆ ಅಂತ, ತರಕಾರಿ ಮತ್ತು ಹಣ್ಣುಗಳದ್ದು. ಎರಡು ಚಿಪ್ ತೊಗೊಂಡ್ರ ಬಾಳೆಹಣ್ಣು ಅರ್ಧ ಅರ್ಧ? ಹ್ಞೂ.
ನೋಡಿ ಎಷ್ಟೊಂದು ಹಣ್ಣುಗಳೆಲ್ಲ ಇಟ್ಟಿದ್ದಾರೆ ಹಬ್ಬಕ್ಕೋಸ್ಕರ. ತರಕಾರಿ ಮತ್ತು ಹಣ್ಣುಗಳಿಗೆ ಒಂದು ಏಳ್ನೂರು ರೂಪಾಯಿ ಬಿಲ್ ಆಯಿತು ನೋಡಿ, ಬಿಲ್ ಹಾಕಿಸ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಗಣೇಶ ಮತ್ತು ಗೌರಮ್ಮ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಗಣೇಶ ಮತ್ತು ಗೌರಮ್ಮ ಎಷ್ಟು ರೇಟ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಮೋಸ್ಟ್ಲಿ ಬೆಂಗಳೂರಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿನೇ ಗಣೇಶ ಮತ್ತು ಗೌರಮ್ಮ ರೇಟು. ನೋಡಿ ಚಿಕ್ಕದು ಫೈವ್ ಫಿಫ್ಟಿ ಅಂತ. ಗಣೇಶ ಒಂದಕ್ಕೆ ಎಂಟುನೂರ ಐವತ್ತಾ? ಗಣೇಶ ಒಂದಕ್ಕೆ ಎಂಟುನೂರ ಐವತ್ತು ಮತ್ತು ಗೌರಮ್ಮಂಗೆ ಮುನ್ನೂರೈವತ್ತು, ಐನೂರೈವತ್ತು.
ಏ ಐನೂರು.
ಸರಿ ಸರಿ,
ಆಯ್ತು, ನಾವು ಜಾಸ್ತಿ ಬಾರ್ಗಿನ್ ಮಾಡಿ ನೀವು. ನೀವೇ happy Ganesha Chaturthi ಎಲ್ಲರೂ.
thank you sir. ಬರೀ ಗಣೇಶ ಗೌರಮ್ಮ ಒಂದೇ ತೊಗೊಂಬಿಟ್ರೆ ಆಯ್ತಾ ಸರ್? ಇನ್ನ ಎಷ್ಟು ಖರ್ಚಿರುತ್ತೆ, ಹೂವು ಹಣ್ಣು ಪೂಜೆ ಸಾಮಾನು ಎಲ್ಲ.
ಇಲ್ಲ ಇಲ್ಲ, ನಾವು ಅಮ್ಮ ಅಮ್ಮ ಮಗನ ಜೊತೆಲೇ ಕಳಿಸೋದು. ಆ್ಯಕ್ಚುಲಿ ನಾವು ಮಗನ್ನ ತುಂಬ ಇದಕ್ಕೆ ಕಳಿಸಲ್ಲ. ಇಟ್ಟಿದ್ದೀನಿ ಅಣ್ಣ, ಇಟ್ಟಿದ್ದೀನಿ. ಪಕ್ಕ ಪಕ್ಕದ ಏನಕ್ಕೆ ಇಡ್ತಾ ಇದೀನಿ ಅಂದರೆ ಹೆಚ್ಚಾದರೆ ವಿಘ್ನ ಆಗೋಗುತ್ತೆ ಅಂತ ನಾನು ಅಷ್ಟೇ. ಗೌರಿ.
ಮೀಡಿಯಮ್ ಸೈಜ್ ಗಣೇಶ ನಾವು ತೊಗೊಂಡಿದ್ದು, ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ. ನೋಡಿ ಗಣೇಶ ಒಂದಕ್ಕೇ ಎಂಟುನೂರೈವತ್ತು ರೂಪಾಯಿ ತೊಗೊಂಡಿದ್ದಾರೆ ಮತ್ತು ಗೌರಮ್ಮನಿಗೆ ಐನೂರು ರೂಪಾಯಿ, ಒಟ್ಟು ಸಾವಿರದ ಮುನ್ನೂರೈವತ್ತು ರೂಪಾಯಿ ಆಯಿತು.
ಬರಲ್ಲ ಬರಲ್ಲ. ಬನ್ನಿ ಬಂದು
ಎರಡು ಸೇರಿಸಿ ನೂರು ರೂಪಾಯಿ.
ಒಂಚೂರು ಹಿಡ್ಕೊ.
ನೂರು ರೂಪಾಯಿ.
ಮುಳ್ಳಿದೆ ಮುಳ್ಳಿದೆ
ಹಾಂ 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 ಹಾಂ
ಮುಳ್ಳಿದೆ ಮೇಡಮ್. ಒಂಚೂರು ಹಿಡ್ಕೊ Rashmi, ಒಂಚೂರು. ಇಲ್ಲ ಪರ್ಸಲ್ ಕಾಸಲ್ಲಿ ಕೊಡ ನೋಡಿ ಇದು ಸದ್ಯ ಚೆನ್ನಾಗಿತ್ತು ಬಾಳೆಕಂಬ ಚಿಕ್ಕ ಚಿಕ್ಕದಾಗಿ.
ಹ್ಞೂ ಸೊ ಬಡ್ಜೆಟ್ ಫ್ರೆಂಡ್ಲಿ shopping ನಮ್ಮದು ಎರಡು ಸಾವಿರದ ನೂರು ಅಥವಾ ಎರಡು ಸಾವಿರದ ಇನ್ನೂರು ರೂಪಾಯಿ ಆಯಿತು ಎಲ್ಲ ಸೇರಿ ಖರ್ಚು ಇವತ್ತು. ಸೊ ಹೀಗಿತ್ತು ನಮ್ಮ ಹಬ್ಬದ ಪ್ರಿಪ್ರೇಷನ್ಸ್. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Happy Gauri Ganesha in advance.